ತಾಯಿ ಭುವನೇಶ್ವರಿ ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸೋ, ಧರೆಯೊಳಗವತರಿಸಿ ದೀನರ ಉದ್ಧರಿಸೋ. ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸೋ, ಧರೆಯೊಳಗವತರಿಸಿ ದೀನರ ಉದ್ಧರಿಸೋ. ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸೋ, ಧರೆಯೊಳಗವತರಿಸಿ ದೀನರ ಧರೆಯೊಳಗವತರಿಸಿ, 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 ದೀನರ ಉದ್ಧರಿಸು. ತಂದೆ ಮಲ್ಲಿಕಾರ್ಜುನ, ಈ ನಿನ್ನ ಲೀಲೆ ಅಪಾರವಾದದ್ದು ತಂದೆ, ಅಪಾರವಾದದ್ದು. ಆದರೆ ನಿನಗೆ ಈ ಬಡವ ಬಲ್ಲಿದ ಎಂಬ ತಾರತಮ್ಯ ನಿನ್ನ ಹತ್ತಿರ ಯಾಕಪ್ಪ, ಯಾಕೆ? ಬಲ್ಲಿದರನ್ನು ಬಲ್ಲಂತೆ ಮೆರೆಯುವಂತೆ ಬಿಟ್ಟು ಬಿಡ್ತೀಯ, ಆದ್ರೆ ಬಡವರನ್ನು ನಿನ್ನ ಸೇವೆಗೆ ಅಂತ ಮುಡಿಪಾಗಿಟ್ಟುಕೊಳ್ತೀಯ. ತಂದೆ, ಈ ನಿನ್ನ ಹೆಸರು ಅಜರಾಮವಾಗಿ ಉಳಿಬೇಕನ್ನೋದೇ ಈ ನಮ್ಮ ಎಲ್ಲರ ಆಸೆ ತಂದೆ, ಎಲ್ಲರ ಆಸೆ. ಆದರೆ ಚಿಕ್ಕಂದಿನಿಂದ ಇರುವಾಗ ತಾಯಿಯನ್ನು ಕಳೆದುಕೊಂಡಿರುವ ನನಗೆ ನನ್ನ ತಂದೆಯೇ ತಾಯಿಯಾಗಿ ತಂದೆಯಾಗಿ ಸಾಕಿ ಸಲಹಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದಾರೆ. ಆದರೆ ನನ್ನ ತಂದೆಯ ಕಣ್ಣಲ್ಲಿ ಈ ಮಗಳ ಕಡೆಯಿಂದ ಒಂದು ಹನಿ ಕಣ್ಣೀರು ಬಾರದಂತೆ ನೋಡಿಕೊಳ್ಳುವ ಹೊಣೆ ನಿನ್ನನ್ನೇ ಕೊಡಿದೆಯಪ್ಪ, ನಿನ್ನನ್ನೇ ಕೊಡುಗೆ. ಇನ್ನು ಈ ಹಸ್ತಿನಾಪುರಕ್ಕೆ ಜೋಡಿ ಹುಲಿಗಳು ಅಂತ ಅನಿಸಿಕೊಂಡಿರುವ ನನ್ನ ಸಂಗಮೇಶ್ ಮಾವ ಹಾಗೂ ಜಗದೀಶ್ ಮಾವ ಇವರ ಎಲ್ಲರನ್ನೂ ರಕ್ಷಿಸುವ ಭಾರ ನಿನ್ನದಾಗಿದೆಯಪ್ಪ, ನಿನ್ನದಾಗಿದೆ.
ಗಿರಜ, ಎಲ್ಲ ಭಾರವನ್ನು ಆ ಪರಶಿವನ ಮೇಲೆ ಹಾಕಿ ಬಿಟ್ಟರೆ ಆ ದೇವರ ಗತಿ ಏನಮ್ಮ, ದೇವರ ಗತಿ ಏನು?
ಬನ್ನಿಯಪ್ಪ, ಈಗ ಬಂದ್ರ ಪ್ರಸಾದ ಕೊಡ್ತೀನಿ, ತೆಗೆದುಕೊಳ್ಳ್ರಿ ಅಂತೆ.
ಗಿರಜ, ಈ ಮಲ್ಲಿಕಾರ್ಜುನ ಮಹಿಮೆ ಅಪಾರವಾದಿದ್ದು. ನಿನಗ ಒಂದು ಸತ್ಯ ವಿಷಯವನ್ನು ಹೇಳಬೇಕಂದ ಮನುಷ್ಯನಲ್ಲಿ ಆತರತಿತ್ತಮ್ಮ, ಆತರತಿತ್ತು.
ಹೇಳಿಯಪ್ಪ, ಅದು ಏನು ಅಂತ ಹೇಳಿ.
ಮಗಳೇ, ಆ ವಿಷಯವನ್ನು ನಮ್ಮಿಬ್ಬರ ಬಿಟ್ಟು ಬೇರೆಯವರಿಗೆ ಗೊತ್ತಾಗಬಾರದಮ್ಮ. ಹಾಗಂತ ವಚನ ನೀಡು ಮಗಳೇ.
ಅಪ್ಪ, ನಿಮ್ಮ ನೆರಳಿನ ಆಶ್ರಯಲ್ಲಿ ಬೆಳೆದು ದೊಡ್ಡವಳಾದ ನಾನು ನಿಮ್ಮ ಕತ್ತನ್ನೇ ಕತ್ತರಿಸುವಂಥ ಕಟುಕಿ ನಾನು ಆಗೋದಿಲ್ಲಪ್ಪ, ನಾನು ಆಗೋದಿಲ್ಲ. ಯಾಕೆಂದ್ರೆ ನೀವು ನನಗೆ ಹಾಲನ್ನು ಕುಡಿಸಿದ್ದೀರಾ ಅಂದಮೇಲೆ ನೀವು ಕುಡಿಸಿರುವ ಹಾಲಕ್ಕೆ ವಿಷ ಕಕ್ಕುವಂತ ಕುಹುಕಿ ನಾನಲ್ಲಪ್ಪ, ನಾನಲ್ಲ. ತೆಗೆದುಕೊಳ್ಳಪ್ಪ ವಚನ ಬಿಡು.
ಗಿರಜ, ಇಂದಿಗೂ 25 ವರ್ಷಗಳ ಹಿಂದೆ ನಮ್ಮೂರಿನ ಡ್ರೈವರ್ ಸತ್ಯ ಎರಡು ಅವಳಿ ಮಕ್ಕಳನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ತಂದು ನನ್ನ ಕೈಗೆ ಕೊಟ್ಟು ಅಲ್ಲಿಂದ ನನ್ನ ಹೊರದೂಡಿಸಿದ. 2 ದಿನ ಕಳೆದರೂ ಸತ್ಯ ಬರಲೇ ಇಲ್ಲ, ಸತ್ಯ ತಿಳಿಯಲಿಲ್ಲ.
ಅಪ್ಪ, ಅಂದ್ರೆ ಆ ಅವಳಿ ಮಕ್ಕಳು ಯಾರಪ್ಪ, ಯಾರು?
ಆ ಮುದ್ದಾದ ಗಂಡ ಮಕ್ಕಳು ಬೇರೆ ಯಾರು ಅಲ್ಲವ, ಆ ಮಕ್ಕಳಂತೆ ತನ್ನ ಮಕ್ಕಳಂತೆ ಬೆಳೆಸಿದ್ದಳು ಆ ನಿನ್ನ ತಾಯಿ. ಆಮೇಲೆ ನೀನು ಹುಟ್ಟಿದೆಮ್ಮ.
ಏನಪ್ಪ ನಿನ್ನ ಮಾತು? ಹಾಗಾದ್ರೆ ಜಗದೀಶ್ ಮಾವ, ಸಂಗಮೇಶ್ ಮಾವ?
ಹೌದಮ್ಮ, ಜಗದೀಶ ಸಂಗಮೇಶ ನಿನ್ನ ಸೋದರ ಮಾವಂದಿರಮ್ಮ.
ಸರಿ, ಹಾಗಾದ್ರೆ ಆ ಸತ್ಯವನ್ನು ನನ್ನ ಮಾವಂದರಿಗೆ ಯಾಕಪ್ಪ ಹೇಳಿಲ್ಲ ನೀನು?
ಸತ್ಯವನ್ನು ಎಲ್ಲಿ ಹೇಳಿದರೆ ಎದೆ ಒಡೆದುಕೊಂಡು ಸತ್ತು ಹೋಗ್ತಾರಂತ ಸತ್ಯ ಹೇಳಲಿಲ್ಲ. ಈಗ ಹಸ್ನಾಪುರದಾಗ ತಮ್ಮದೇ ಅಂತ ಸಂತ ಆಸ್ತಿ ಮಾಡಿಕೊಂಡು ಚೆನ್ನಾಗಿದ್ದಾರಮ್ಮ, ಚೆನ್ನಾಗಿದ್ದಿದ್ದರು.
ಸರಿ, ಹಾಗಾದ್ರೆ ಏನಪ್ಪ ಅದು ಅಂಥ ಆಸೆ?
ಏನಿಲ್ಲಮ್ಮ, ಜಗದೀಶನಿಗೆ ನಿನ್ನ ಕೊಟ್ಟು ಆ ಪುಣ್ಯಾತ್ಮನ ಕೈಯಿಂದ ನಿನ್ನ ಕೊರಳಿಗೆ ಕರಿಮನಿ ಸರ ಕಟ್ಟಿಸಿ ನನ್ನ ಜವಾಬ್ದಾರಿ ಕಳೆದುಕೊಳ್ಳಬೇಕಂತ ನೋಡಮ್ಮ.
ಏನಪ್ಪ ನಿನ್ನ ಮಾತು? ಅಲ್ಲಪ್ಪ, ನನ್ನ ಮದುವೆ ಬಗ್ಗೆ ಯಾಕೆ ರೀತಿ ಚಿಂತೆ ಮಾಡ್ತೀಯಾ? ಆದ್ರೆ ಇಷ್ಟು ಬೇಗ ಈ ನಿಮ್ಮ ಮಗಳು ಭಾರವಾಗಿ ಬಿಟ್ಟಳು ಹೇಗೆ?
ಇಲ್ಲಮ್ಮ, ಹೆತ್ತ ಮಗಳು ಭಾರವೇನಮ್ಮ, ಬೆಳೆದ ನಿಂತ ಮಗಳು ಭಾರವನಲ್ಲಮ್ಮ. ಪ್ರತಿಯೊಬ್ಬ ತಂದೆ ತಾಯಿಗೆ ಮಗಳ ಮದುವೆಯ ಮಾಡಿ ಗಂಡನ ಮನೆಗೆ ಕಳಿಸಿಕೊಡುವುದು ಪ್ರತಿಯೊಬ್ಬ ತಾಯಿ ತಂದೆ ಕರ್ತವ್ಯ ಮಗಳೇ.
ಸರಿಯಪ್ಪ, ಹಾಗಾದ್ರೆ ನನ್ನ ಮಾವಂದರಿಗೆ ತಿನ್ನೋದಕ್ಕೆ ಸಜ್ಜಿ ರೊಟ್ಟಿ, ಗುರಳಿ ಚಟ್ನಿ, ಬದ್ನಿಕಾಯಿ ಪಲ್ಯ ಹಾಗೂ ಎಲ್ಲವನ್ನು ಮಾಡಿ ಇಡ್ಲೇನಪ್ಪ?
ಏನಮ್ಮ, ಮದುವೆ ಅಂತ ಗಂಡನ ಬಾವಿ ಸುದ್ದಿ ತೆಗೆದ್ರೆ ಮಾರುದು ಕೋಪ ಮೂಡಿತ್ ಮುಖದಾಗ.
ಅಪ್ಪ, ಇಂಥ ಸುದ್ದಿಯನ್ನು ನೀನು ಹೇಳಿದೆಯಲ್ಲ, ನಿನಗೆ ಚಹಾ ಯಾಕೆ, ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಡ್ತೀನಿ, ಬಾರಪ್ಪ ಕುಡಿವೆ ಅಂತೆ.
ನಡಿಯಮ್ಮ.